I am the vine, ye are the branches. He that abideth in me, and I in him, and same bringeth forth much fruit. For without me ye can do nothing. ಯೋಹಾನ 15ನೇ ಅಧ್ಯಾಯ 5ನೇ ವಾಕ್ಯದಲ್ಲಿ ದೇವರ ಆತ್ಮ ಸಭೆಯಾದ ನಮ್ಮ ಸಂಗಡ ಆತನು ಈ ರೀತಿಯಾಗಿ ಮಾತನಾಡ್ತಾ ಇದ್ದಾನೆ, ನಾನೇ ದ್ರಾಕ್ಷಿಯ ಬಳ್ಳಿ, ನೀವು ಕೊಂಬೆಗಳು. ಒಬ್ಬನು ನನ್ನಲ್ಲಿಯೂ ನಾನು ಅವನಲ್ಲಿ ನೆಲೆಗೊಂಡಿದ್ದರೆ ಅವನೇ ಬಹಳ ಫಲ ಕೊಡುವನು. ನೀವು ನನ್ನನ್ನು ಬಿಟ್ಟು ಏನೂ ಮಾಡಲಾರಿರಿ ಎಂದು ದೇವರ ಆತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ ಎಂಬುದಾಗಿ ಅಂತ ದರ್ಶನದಲ್ಲಿ ಸಭೆಯಾದ ನಮ್ಮೆಲ್ಲರ ಸಂಗಡ ದೇವರ ಆತ್ಮನು ವಿಶೇಷವಾಗಿ ಮಾತನಾಡ್ತಿದ್ದಾನೆ. ಆಮೇನ್, ಹಾಲೆಲೂಯಾ. ಈ ದಿನ ನಮಗೆ ದೇವರು ಹೇಳ್ತಾ ಇದ್ದಾನೆ, ನಾನು ದೇವರಲ್ಲಿ ಇರಬೇಕು ಎಂಬ ತೀರ್ಮಾನವನ್ನು ನಾವು ತೆಗೆದುಕೊಳ್ಬೇಕು. ಆಗ ದೇವರು ನಮ್ಮಲ್ಲೂ ಕೂಡ ಆತನು ಇರುವವನಾಗಿರ್ತಾನೆ. ಆಮೇನ್, hallelujah. I must be in God and God must be in me. आमेन। मुझे परमेश्वर में होना चाहिए और परमेश्वर को मुझ में होना चाहिए. నేను దేవునిలో ఉండాలి మరియు దేవుడు నాలో ఉండాలి. ఆమేన్, హల్లెలూయా. అప్పుడు మనము దేవునికోస్కరం ఉంటాం. ఆమేన్, హల్లెలూయా. ಯಾವಾಗ ನಾವು ದೇವ್ರಿಗಾಗಿ ನೆಲೆ ನಿಲ್ತೇವೋ ಆಗ ದೇವರು ಕೂಡ ಆತ ನಮ್ಮ ಜೊತೆಲಿ ನೆಲೆ ನಿಲ್ಲುವವನಾಗಿರ್ತಾನೆ. ಆಮೇನ್. ಈ ವಾಕ್ಯದಲ್ಲಿ ದೇವರು ಹೇಳ್ತಾ ಇದ್ದಾನೆ, ನಾನೇ ದ್ರಾಕ್ಷಿಯ ಬಳ್ಳಿ, ನೀವೆಲ್ಲರೂ ಏನಾಗಿದ್ದೀರಾ? ಕೊಂಬೆಗಳಾಗಿದ್ದೀರಾ. ಆಗ ದೇವರು ನಾ ಯಾರಾದರೂ ಏನೂ ಮಾಡೋಕ್ಕಾಗಲ್ಲ. ಆಮೇನ್, ಹಲ್ಲೆಲೂಯಾ. ಲೋಕದವ್ರು ಹೇಳ್ಬೋದು, ನಿಮ್ಮನ್ನು ಸಾಯಿಸ್ಬಿಡ್ತೀವಿ, ವಾಕ್ಯಗಳನ್ನ ಬೆಂಕಿ ಹಾಕಿ ಸುಟ್ಟಾಕಿ ನಾಶ ಮಾಡಿಬಿಡ್ತೀವಿ, ಸೇವೆ ಮಾಡೋರ ಮಿಷನರಿ ಮಾಡೋರನ್ನ ಸಾಯಿಸ್ಬಿಡ್ತೀವಿ. ಈ ರೀತಿಯಾಗಿ ಹೇಳ್ದವ್ರು ಎಷ್ಟೋ ಜನರು ಅನೇಕರನ್ನ ಸಾಯಿಸಿದ್ರು. ಆದರೆ ದೇವರು ಅವ್ರ ಮಕ್ಕಳನ್ನ ಮತ್ತೊಬ್ಬರನ್ನ ಸೃಷ್ಟಿ ಮಾಡ್ಕೊಳೋ ಕೆಪಾಸಿಟಿ ದೇವ್ರಿಗೆ ಐತಿ. ದೇವ್ರಿಗೆ ಅದು ಧೈರ್ಯ ಇದೆ. ದೇವ್ರು ಆ ಕೆಲಸಗಳನ್ನ ಮಾಡೇ ಮಾಡ್ತಾನೆ. ಒಬ್ಬ ಹೋದ್ರು ಇನ್ನೊಬ್ಬರನ್ನ ಹುಟ್ಟಾಕುವ ಶಕ್ತಿ, ತಮ್ಮ ತಾಕತ್ತು ಎಲ್ಲವೂ ಕೂಡ ದೇವ್ರಿಗುಂಟು. ದೇವ್ರ ಲೋಕದ ಮನುಷ್ಯರನ್ನೆಲ್ಲ ಮನಸ್ಸು ಮಾಡಿದ್ರೆ ಒಂದು ನಿಮಿಷದಲ್ಲೇ ಸಾಯಿಸ್ಬಿಡ್ಬೋದು. ಒಂದು ಮಾತು ಹೇಳಿರೋದಕ್ಕೆ ಭೂಮಿ ಆಕಾಶವನ್ನು ಸೃಷ್ಟಿ ಮಾಡಿದ ದೇವರಿಗೆ ಒಂದು ಮಾತು ಹೇಳಿದ್ರೆ ಭೂಮಿಲಿರೋ ಎಲ್ಲರನ್ನೂ ಕೂಡ ನಾಶ ಮಾಡ್ಬೋದು. ಆದರೆ ದೇವರು ಆ ರೀತಿ ಮಾಡೋದಿಲ್ಲ. ಪ್ರತಿಯೊಬ್ಬರು ಹೇಗಾದರೂ ಮನ ತಿರುಗಲಿ ಎಂಬುದಾಗಿ ಆತನು ಎದುರು ನೋಡ್ತಾ ಇದ್ದಾನೆ. ಆದ್ದರಿಂದ ದೇವರು ಪ್ರತಿಯೊಬ್ಬರನ್ನು ಕೂಡ ಪ್ರೀತಿಸುವಂಥ ದೇವರು, ಪ್ರೀತಿ ಸ್ವರೂಪನಾದ ದೇವರು ನನ್ನ ನಿನ್ನ ದೇವರಾಗಿದ್ದಾನೆ. ಆಮೇನ್, ಹಾಲೆಲೂಯಾ. ಆತನು ಈ ದಿನ ಹೇಳ್ತಾ ಇದ್ದಾನೆ, ಆತನು ನಾನು ನಿಮಗೆ ದ್ರಾಕ್ಷಿ ಬಳ್ಳಿಯಾಗಿದ್ದೇನೆ, ನೀವು ನನ್ನ ಕೊಂಬೆಗಳಾಗಿರ್ಬೇಕು ಅಂದೆ. ಹಾಗಾದರೆ ದ್ರಾಕ್ಷಿ ಬಳ್ಳಿ ಏನು ಕೆಲಸ ಮಾಡುತ್ತೋ ಕೊಂಬೆ ಅದರ ಮುಂದುವರೆದ ಭಾಗದ ಕೆಲಸಗಳನ್ನು ಮಾಡುವಂಥದ್ದಾಗಿದೆ.